ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಕುಣಿಗಲ್ ತಾಲೂಕು ಹೊಸಳ್ಳಿಲಿದ್ದೀವಿ. ಸೊ ನಮ್ಮ ಜೊತೆ ಮತ್ತೊಬ್ಬರು ಇವ್ರು ಐತಿದ್ದಾರೆ, ಸೊ ಗೌತಮ್. ಸೊ ಇವರು ಮೇಕೆ ಮತ್ತು ಕುರಿ ಸಾಕಾಣಿಕೆ ಮಾಡಿದ್ದಾರೆ. ಸೊ ಬನ್ನಿ ಇದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ. ಸರ್ ನಮಸ್ಕಾರ.
ಗೌತಮ್ ಅಂತ ಅಂದ್ಬಿಟ್ಟು. ಶೆಡ್ ಇರೋದು ಬಂದು ಹೊಸಳ್ಳಿ ಅಂತ ಗ್ರಾಮ. ಇದು ಅಮೃತೂರು ಹೋಬಳಿ, ಕುಣಿಗಲ್ ತಾಲೂಕು, ತುಮಕೂರು ಡಿಸ್ಟಿಕಲ್ಲಿದೆ. ಇದು ಅಳತೆ ಬಂದ್ಬಿಟ್ಟು shed thirty thirty four by twenty four ಇರೋದು. ಈ ಕೆಳಗಡೆಯಿಂದ ಹೈಟ್ ಬಂದ್ಬಿಟ್ಟು ಎಂಟಡಿ ಇದೆ, ಮೇಲೆ ಏಳು ಅಡಿ ಇದೆ.
ಸರ್ ಇವಾಗ ನೀವು ಇಪ್ಪತ್ನಾಲ್ಕು ಬೈ ಮೂವತ್ತ್ನಾಲ್ಕಲ್ಲಿ ಶೆಡ್ ಮಾಡ್ಕೊಂಡಿದ್ದೀರಾ.
ಹೌದು
ಸೊ ಇದು ಕುರಿ ಹತ್ತಕ್ಕೆಲ್ಲ ಸ್ಟೆಪ್ಸ್ ಮಾಡಿದ್ದೀರಾ. ಸೊ ಇದ್ರ ಬಗ್ಗೆ ಯಾವ ಥರ ಸರ್ ಇದು ಸ್ಟೆಪ್ಸು?
ಹೌದು ಸರ್, ಇದು ಸ್ವಲ್ಪ ಸ್ಲೋಪ್ ಇದೆ ನಮ್ಮದು, ಹತ್ತಕ್ಕಾಗಲ್ಲ, ಜಾರುತ್ತೆ ಮಳೆಗಾಲದಲ್ಲೆಲ್ಲ ಅಂತ ಅಂದ್ಬಿಟ್ಟು ಇದು ಅಡಕೆ ಪಟ್ಟಿ ಹೊಡ್ಕೊಂಡಿದ್ದೀವಿ, ಸ್ಕ್ರೂಗಳು ಹಾಕೊಂಡು.
ಹ್ಞೂ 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 ಹ್ಞೂ
ನೋಡಿ ಈ ಥರ ಹತ್ತಲಿಕ್ಕೆ ಈಸಿ ಆಗುತ್ತೆ ಅಂತ.
ಸ್ನೇಹಿತರೆ, ನೀವು ನೋಡ್ತಾ ಇರೋ ಶೆಡ್ ಅಳತೆ ಬಂದ್ಬಿಟ್ಟು ಅಗಲ ಇಪ್ಪತ್ನಾಲ್ಕು ಅಡಿ, ಉದ್ದ ಮೂವತ್ತೈದು ಅಡಿ. ಸೊ ಕಡಿಮೆ ವೆಚ್ಚದಲ್ಲಿ ನಿಮಗೇನಾದರೂ ಶೆಡ್ಡು ನಿರ್ಮಾಣ ಬೇಕಾದರೆ ಸೊ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ. ಮತ್ತು ನಿಮಗೇನಾದರೂ ಗುಣಮಟ್ಟದ ಮ್ಯಾಟ್ ಬೇಕಾದರೆ ಸೊ ನೀವು ಸಂಪರ್ಕಿಸ್ಬೋದು. ಸೊ ಟೂ ಬೈ ಟೂ ಆಗಿರ್ಬೋದು, ಟೂ ಬೈ ಒನ್ ಆಗಿರ್ಬೋದು, ಹೀಗೆ ವಿವಿಧ ರೀತಿಯ ಮ್ಯಾಟ್ಗಳು ದೊರೆಯುತ್ತೆ.
ಸರ್, ನಾವು ಫಸ್ಟು ಮನೇಲಿ ಸಾಕ್ತಿದ್ದೋ, ಒಂದು ಐದು ಹತ್ತು ಸಾಕ್ತಿದ್ದೋ. ದೊಡ್ಡ ಸ್ಕೇಲಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ತೋಟದ ಹತ್ರ ಜಾಗ ಇತ್ತು, ಶೆಡ್ಡು ಕಟ್ಕೊಂಡು ಇಪ್ಪತ್ನಾಲ್ಕಕ್ಕೆ ಮೂವತ್ನಾಲ್ಕು ಶೆಡ್ಡು, ಹೈಟ್ ಬಂದು ಹದಿನಾಲ್ಕು ಅಡಿ ಇದೆ. ಕೆಳಗಡೆ ಕೋಳಿ ಸಾಕ್ಲಿಕ್ಕೆ ಜಾಗ ಬಿಡ್ಕೊಂಡಿದ್ದೀವಿ. ಇದೆಲ್ಲ ಒಂದು ಸ್ವಲ್ಪ ಆದಾಯ ಬಂದಮೇಲೆ ಮಾಡ್ಕೊಳ್ಳೋಣ ಅಂತ.
ಹ್ಞೂ
ಇವಾಗ ಒಂದು ಮೂ ಒಂದು ಹದಿನೈದು ಟಗರುಗಳಿದ್ದಾವೆ, ಒಂದು ಹದಿನೈದು ಆಡುಗಳು ಮೇಕೆಗಳಿದ್ದಾವೆ. ತಿನ್ನಕ್ಕೆ ಮೇವೆಲ್ಲ ನಾವು ಪರ್ಚೇಸ್ ಏನು ಮಾಡಲ್ಲ, ನಾವೇ ಬೆಳ್ಕೋತೀವಿ. ಜೋಳ, ಸೂಪರ್ ನೇಪಿಯರು, ಮತ್ತು ಉಳ್ಳಿ ಒಟ್ಟಿದೆ, ರಾಗಿ ಹುಲ್ಲಿದೆ. ಇಪ್ಪತ್ನಾಲ್ಕಕ್ಕೆ ಮೂವತ್ನಾಲ್ಕು ಇದೆ ಶೆಡ್ಡು. ನಾವು ಎಂಟು ಪೋರ್ಷನ್ ಮಾಡ್ಕೊಂಡಿದ್ದೀವಿ. ಒಂದು ಪೋರ್ಷನ್ ಬಂದು ಸಣ್ಣ ಮರಿಗಳು ಇಲ್ಲಿ ಬಿಡ್ಕೋತೀವಿ. ಕ್ರೇಟ್ಗಳನ್ನ ನೋಡಿ ಕಡಿಮೆ ಮಾಡ್ಕೊಂಡಿದ್ವಿ, ಮರಿಗಳೇ ಮರಿಗಳಿಗೆ ಎಡ್ಕಲ್ಲ ಅಂತ ಅಂದ್ಬಿಟ್ಟು ಮರಿಗಳನ್ನ ಇಲ್ಲಿ ಬಿಡ್ಕೋತೀವಿ. ಈ ಗಬ್ಬ ಆಗಿರೋವೆಲ್ಲನೂ ಇಲ್ಲಿ ಬಿಡ್ಕೊಳ್ತೀವಿ. ಗಬ್ಬ ಮತ್ತೆ ಸಣ್ಣ ಸಣ್ಣ ಮರಿಗಳು ಗುದಿತವೆ ದೊಡ್ಡವು ಅಂತ ಅಂದ್ಬಿಟ್ಟು. ಈ ಎಂಟು ಪೋರ್ಷನ್ ಟೋಟಲ್ ಇದರಲ್ಲಿ ಎಂಬತ್ತರಿಂದ ನೂರು ಕುರಿ ಅಥವಾ ಮೇಕೆ ಯಾವ್ದಾದ್ರು ಸಾಕ್ಬೋದು. ಇವು ಟಗರುಗಳು, ಇವು ಸೇಲ್ ಬಂದಿದೆ. ಇವು ಇಷ್ಟು ಏಳು ಟಗರುಗಳು. ಇವು ಹೆಣ್ಮರಿಗಳು. ನಾಟಿ ಮರಿಗಳು ಏನಕ್ಕೆ ಸಾಕ್ತಾ ಇದೆ, ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು ಲಾರ್ಜ್ ಸ್ಕೇಲಲ್ಲಿ. ಆದ್ರೆ ರೋಜ್ ರೋಗಗಳು ಈ ಕಾಯಿಲೆಗಳು ಏನೇನು ಬರ್ತವೆ ಅಂತ ಗೊತ್ತಾಗೋದಿಲ್ಲ. ಇವು ಅಂತ ನಾಟಿ ಮರಿಗಳು ಅಂತಂದ್ರೆ ನಾವು ಸಾಕಿರ್ತೀವಲ್ಲ, ಗೊತ್ತಾಗುತ್ತೆ, ಸ್ವಲ್ಪ ರೋಗಗಳನ್ನ ತಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇವನ್ ಸಾಕ್ತಾ ಇದ್ವಿ. ಮೂವತ್ತು ಎಳಗಗಳನ್ನ ತಗೊಂಬಂದು ಸಾಕೋಣ. ನಮ್ಮ ಹತ್ರ ನೋಡಿ ಇವು ಅದು ಈದಿರೋದು, ಅದು ಅದು ಒಂದೂವರೆ ತಿಂಗಳು ಮರಿ, ಅದು
ಹ್ಞೂ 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 ಹ್ಞೂ
ಇದು ಒಂದೂವರೆ ತಿಂಗಳು ಮರಿ. ಇವು ಅಲ್ಲಿ ಮೂರು ಇದಾವಲ್ಲ, ಅವು ಎರಡು ತಿಂಗಳು ಮರಿ, ಇದು ಮೂರು ತಿಂಗಳು ಮರಿ.
ಹ್ಞೂ ಹ್ಞೂ
ಇಲ್ಲೇ ಹಳ್ಳಿಗಳಲ್ಲಿ ಹಿಡ್ಕೊಂಡ್ ಬಂದಿದೆ ಮರಿಗಳನ್ನ.
ಹ್ಞೂ ಹ್ಞೂ
ಇವು ಆರು ತಿಂಗಳಾಗಿದೆ ಮರಿಗಳು ತಗೊಂಡ್ ಬಂದು.
ಹ್ಞೂ ಹ್ಞೂ ಸರ್ ನೀವೇನು ಸರ್ ಇವಾಗ ಕೂಡು ಪದ್ಧತಿಯಿಂದ ಶೆಡ್ ಬಂದಿದೆ, ಸೊ ಇದಕ್ಕೆ ಏನಾದ್ರು ಕಾರಣ ಇದೆಯಾ ಸರ್?
ಹೌದು ಸರ್, ನಾವು ಬಿ ಮೆಕ್ಯಾನಿಕಲ್ ಇಂಜಿನಿಯರು.
ಹ್ಞೂ ಹ್ಞೂ
ಬೆಂಗಳೂರಲ್ಲಿ ಏನು ಉಪಯೋಗ ಇಲ್ಲ, ಅಲ್ಲಿದ್ದು ಅಲ್ಲಿಗೆ ಆಗೋಗುತ್ತೆ ಖರ್ಚು ಅಂತ ಅಂದ್ಬಿಟ್ಟು ನಾವೇ ಸ್ವಂತವಾಗಿ ಮಾಡ್ಕೊಳ್ಳೋಣ ಅಂತ ಈಗ ನಾವು ಚಿಕ್ಕ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿದ್ವಿ ಸರ್. ನಾವು ಮೇವು ಬಂದ್ಬಿಟ್ಟು ಬೆಳಿಗ್ಗೆ ಒಂಬತ್ತು ಗಂಟೆ ಒಂಬತ್ತು ಒಂಬತ್ತುವರೆಗೆ ಒಂದು ಟೈಮ್ ಸೂಪರ್ ನೇಪಿಯರ್ ಕೊಡ್ತೀವಿ.
ಹ್ಞೂ
ಮೇ ನೆಕ್ಸ್ಟು ಹನ್ನೆರಡುವರೆ ಒಂದು ಗಂಟೆ ಒಳಗಡೆ ಒಣಹುಲ್ಲಿದೆ, ರಾಗಿ ಹುಲ್ಲು, ರಾಗಿ ಕಡ್ಡಿ ಹಾಕ್ತೀವಿ. ಮತ್ತು ಸಂಜೆ ಒಂದು ಟೈಮು ಸೊಪ್ಪು ಕೊಡ್ತೀವಿ. ಆಮೇಲೆ ಐದರಿಂದ ಆರೂವರೆ ಒಳಗಡೆ ಮೇವು ಕೊಡ್ತೀವಿ, ಕೈ ತಿಂಡಿ ಕೊಡ್ತೀವಿ. ಜೋಳ, ಮಿಸ್ಕಿನ ಜೋಳ, ಫೀಡ್ಸು, ಕಡಲೆ ಹಿಂಡಿ, ಹಿಂಡಿ ನೀರು ಕುಡಿಸ್ತೀವಿ. ಹದಿನೈದು ದಿನಕ್ಕೊಂದ್ಸಲಿ ಹದಿನೈದು ದಿನಕ್ಕೊಂದ್ಸಲಿ ಅದೇ ನೀರಿಗೆ ಮಿಕ್ಸ್ ಮಾಡಿ ಸೋಡಾ ಸೋಡಾ ಮತ್ತು ಬೆಲ್ಲದ ನೀರು ಕುಡಿಯೋದ್ರಿಂದ ಜೀರ್ಣಾಂಶ ಚೆನ್ನಾಗಾಗುತ್ತೆ. ಅದರಿಂದ ಹದಿನೈದು ದಿನ ತಿಂಗ್ಳಿಗೆ ಒಂದೊಂದ್ಸಲಿ ಹಾಕ್ತೀವಿ. ಆಮೇಲೆ ಜಂತುಳದ ಮಾತ್ರೆ ಬಂದು ಒಂದೊಂದು ತಿಂಗ್ಳಿಗೆ ಒಂದೊಂದ್ಸಲಿ ಹಾಕ್ತೀವಿ ನಾವು. ಮನೇಲಿ ಫಸ್ಟು ಕೂಡು ಪದ್ಧತಿ ಮಾಡಬೇಕಾದ್ರೆ ಗಬ್ಬ ಆದವು, ಈದವು ಎಲ್ಲ ಒಟ್ಟಿಗೆ ಇರ್ತಿದ್ದು. ಅದರಿಂದ ಏನು ಪ್ರಾಬ್ಲಮ್ ಆಗ್ತಿತ್ತು ಅಂದರೆ ಅದೇ ಈ ದೊಡ್ಡ ದೊಡ್ಡ ವಾತಗಳು ತಗರುಗಳು ಏನು ಮಾಡ್ತಿದ್ವು, ಗಬ್ಬ ಆದವಕ್ಕೆ ಗುದ್ಬಿಡ್ತಿದ್ವು, ಅವು ಕಂದಾಕ್ಬಿಡ್ತಿದ್ವು. ಅದು ಸ್ವಲ್ಪ ಪ್ರಾಬ್ಲಮ್ ಆಯ್ತಿತ್ತು. ಮತ್ತು ಲೇಬರ್ ಪ್ರಾಬ್ಲಮ್ಮು, ಈಗ ಇಕ್ಕೆ ಇಕ್ತವೆಲ್ಲ ಗುಡಿಸ್ಬೇಕು, ಎತ್ತಬೇಕು, ಅದರಿಂದ ಲೇಬರ್ ಪ್ರಾಬ್ಲಮ್ ಆಗ್ತಿತ್ತು. ಹೈಟೆಕ್ ಶೆಡ್ ಮಾಡಿಕೊಂಡು ಇವಾಗ ಲೇಬರ್ ಪ್ರಾಬ್ಲಮ್ ಇಲ್ಲ ಸರ್. ಇಬ್ಬರು ಇದ್ದರೆ ಸಾಕು, ಒಂದು ಐವತ್ತರಿಂದ ಅರವತ್ತು ಕುರಿಗಳನ್ನ ಸಾಕಾಣಿಕೆ ಮಾಡ್ಬೋದು ನಾವು. ತಿಂಗಳಿಂದ ಎರಡು ತಿಂಗಳು ಮರಿಗಳನ್ನ ಆ ಸೈಡ್ ಆ ಪೋರ್ಷನಲ್ಲಿ ಆ ರೂಮಲ್ಲಿ ಬಿಡ್ತೀವಿ ನಾವು.
ಹ್ಞೂ ಹ್ಞೂ
ನೆಕ್ಸ್ಟು ಎರಡು ತಿಂಗಳಿಂದ ಮೂರು ತಿಂಗಳು ನಾಲ್ಕು ತಿಂಗಳು ಮರಿಗಳನ್ನ ತಗೊಂಡು ಇಲ್ಲಿ ಬಿಡ್ತೀವಿ ಸರ್ ಇಲ್ಲಿಗೆ. ನೆಕ್ಸ್ಟ್ ಸರ್ ಇದೆಲ್ಲ ನಾಲ್ಕರಿಂದ ಐದು ತಿಂಗಳು ಮರಿಗಳಿವು, ಇದು ಏಳು ತಿಂಗಳು ಎಂಟು ತಿಂಗಳು ಮರಿಗಳು ಸರ್ ಇವೆಲ್ಲ.
ಸೊ ಇದೆಲ್ಲ ಎಷ್ಟು ತಿಂಗಳು ಮರಿದು? ಹ್ಞೂ ಹ್ಞೂ ಎಂಟು ತಿಂಗಳು ಮರಿ.
ಅದ್ರಲ್ಲಿ ನಾವು ಹೆಂಗೆ ವಿಂಗಡಿಸ್ಕೊಂಡಿದೀವಿ ಅಂತಂದ್ರೆ ಈ ಓಡಾಡೋಕ್ಕೆ ನಾಲ್ಕು ಅಡಿ ಬಿಡ್ಕೊಂಡಿದೀವಿ. ಮತ್ತೆ ಮೇವು ತಿನ್ನೋದಕ್ಕೆ ಒಂದೊಂದಡಿ ಸ್ಪೇಸ್ ಹೋಗಿದೆ, ಈ ಕಡೆ ಒಂದಡಿ, ಈ ಕಡೆ ಒಂದಡಿ, ಇದು ಆರು ಅಡಿ ಹೋಗ್ತು. ಇನ್ನ ಈ ಮನೆಗಳು ಅಡ್ಡ ಬಂದು ಒಂಬತ್ತು ಅಡಿ ಇದೆ, ಈ ಉದ್ದ ಬಂದು ಎಂಟೂವರೆ ಅಡಿ ಇದೆ. ಎಲ್ಲ ಮನೆಯೂ ಅದೇ ನಾಲ್ಕು, ಈ ಕಡೆ ನಾಲ್ಕು ಪೋರ್ಷನ್ ಇದೆ, ಮತ್ತೆ ಈ ಕಡೆ ನಾಲ್ಕು ಪೋರ್ಷನ್ ಇದೆ ಸರ್. ಒಂದೊಂದು ಮನೆಗಳಲ್ಲಿ ಹನ್ನೆರಡು ಹನ್ನೆರಡು ಹದಿನೈದು ಮರಿಗಳನ್ನ ಬಿಡ್ಕೋಬೋದು.
ಸೊ ನೀವು ಹೇಳ್ತಾ ಇದ್ದು ಒಂದು ಮನೆಯಲ್ಲಿ ಹನ್ನೆರಡರಿಂದ ಹದಿಮೂರು ಮರಿ ಬಿಟ್ಕೊಬೋದು.
ಹೌದು, ಹನ್ನೆರಡು ಇಂದ ಹದಿನೈದು ಮರಿಗಳು ಬಿಡ್ಕೋಬೋದು ಸರ್.
ಸರ್, ನೀವು ಕೂಡು ಪದ್ಧತಿಯಿಂದ ನೀವು ಅಂದರೆ ವೈಜ್ಞಾನಿಕ ಸಾಕಬೇಕು ಅಂತ ಶೆಡ್ ಮಾಡ್ಕೊಂಡಿದ್ದೀರಾ.
ಹೌದು ಸರ್.
ಸೊ ಸಡ್ ಶೆಡ್ದು ಖರ್ಚು ಎಷ್ಟಾಯಿತು ಸರ್ ಇದೆಲ್ಲ?
ಸರ್ ಶೆಡ್ ಖರ್ಚು ಬಂದು ನಮಗೆ ಐದರಿಂದ ಐದೂವರೆ ಲಕ್ಷ ಆಗಿದೆ ಸರ್. ಇಪ್ಪತ್ನಾಲ್ಕಕ್ಕೆ ಮೂವತ್ತ್ನಾಲ್ಕು. ಕೆಳಗಡೆ ಇನ್ನು ಎಂಟುನೂರಿಂದ ಸಾವಿರ ಕೋಳಿ ಸಾಕೋಬೋದು ಸರ್. ಅದಿನ್ನೂ ಮಾಡಿಲ್ಲ, ಮುಂದಕ್ಕೆ ಮಾಡ್ತೀವಿ ಸರ್ ಅದನ್ನು. ನೆಕ್ಸ್ಟು ಮ್ಯಾಟ್ ಬಂದ್ಬಿಟ್ಟು ಏನಕ್ಕೆ ಯೂಸ್ ಮಾಡ್ತಾವೆ ಅಂತಂದರೆ ಈಗ ಅಡಿಕೆ ಪಟ್ಟೆ ಮತ್ತು ನೀಲಗಿರಿ ಎಲ್ಲ ಯೂಸ್ ಮಾಡ್ತಾರೆ. ಅದೇನಾಗುತ್ತೆ ಅಂತಂದರೆ ಮರಿಗಳು ಮತ್ತು ಮೇಕೆಗಳು ನಾವು ಇಲ್ಲದೆ ಹೋದಾಗ ಹೊರಗಡೆ ಎಲ್ಲ ಹೋಗಿರ್ತೀವಿ, ಕಾಲ್ಗಳು ಸಿಗಾಕೊಂಡು ಮುರಿದೋಯ್ತವೆ. ಅದರಿಂದ ನಾವು ಮ್ಯಾಟ್ಗಳನ್ನ ಯೂಸ್ ಮಾಡೋದು. ಲೈಫ್ ಇರುತ್ತೆ ಮ್ಯಾಟು, ಅದು ಲೈಫ್ ಇರಲ್ಲ ಸರ್, ಚೇಂಜ್ ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಮ್ಯಾಟ್ ಯೂಸ್ ಮಾಡೋದು ಸರ್ ನಾವು. ಎಂಟು ಚದರ ಬರುತ್ತೆ. ನಾವು ಮ್ಯಾಟ್ಗಳನ್ನ ಟೂ ಬೈ ಟೂ ತೊಗೊಂಬಂದಿದ್ದೀವಿ ಸರ್. ಇದು ಎಂಟು ಚದರ ಇದೆ.
ಹ್ಞೂ
ಓವರ್ ಆಲ್ ಮ್ಯಾಟ್ ಬಂದ್ಬಿಟ್ಟು ಇದಕ್ಕೆ ಮೆಟ್ಲು ಎಲ್ಲ ಟೋಟಲ್ ಎಲ್ಲ ಸೇರಿ ಇನ್ನೂರು ಇಂದ ಇನ್ನೂರ ಇಪ್ಪತ್ತು ಮ್ಯಾಟ್ಗಳು ಬೇಕಾಗ್ತವೆ. ಟೂ ಬೈ ಟೂ ಮ್ಯಾಟ್ಗಳು.
ಹ್ಞೂ ಹ್ಞೂ
ಟೂ ಬೈ ಒನ್ ಆದರೆ ಅದು ಯಾವ ಅಳತೆ ಬರುತ್ತೆ ಆ ಅಳತೆ ಮೇಲೆ ತಗೋಬೇಕು. ನೀರಿಗೆ ನಾವು ಯಾವ ಥರ ಮಾಡ್ಕೊಂಡಿದ್ದೀವಿ ಅಂತಂದರೆ ಸರ್, ಅಲ್ಲಿ ಟ್ಯಾಂಕ್ ಇಟ್ಕೊಂಡಿದ್ದೀವಿ ಕಾರ್ನರಲ್ಲಿ.
ಹ್ಞೂ
ಆ ಟ್ಯಾಂಕಿಂದ ಬಂದ್ಬಿಟ್ಟು ನಾವು ಪೈಪ್ ಲೈನ್ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ
ಮೇನ್ ಪೈಪ್ ಲೈನ್ ಇದು. ಇದು ಮೇನ್ ಪೈಪ್ ಲೈನ್ ಮಾಡ್ಕೊಂಡು ಇಲ್ಲಿ ವಾಲ್ ತಿರ್ಗಿಸಿದ್ರೆ ಡೈರೆಕ್ಟ್ ಅಲ್ಲಿಗೆ ಹೋಗುತ್ತೆ ಸರ್.
ಹ್ಞೂ ಹ್ಞೂ
ಅಲ್ಲಿಗೆ ಎಲ್ಲ ಕಡೆ ಮಾಡಿದ್ದೀವಿ. ಡೈರೆಕ್ಟ್ ಅಲ್ಲಿ ಹೋಗಿ ಬೀಳುತ್ತೆ. ಖಾಲಿ ಆದಾಗ ಖಾಲಿ ಆದಾಗ ಇಲ್ಲಿ ವಾಲ್ ಆನ್ ಮಾಡಿ ಅದೇ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಸರ್, ಇವಾಗ ಕುರಿ ಇವಾಗ ಹುಷಾರು ತಪ್ಪಿದ್ರೆ ಅಥವಾ ಏನಾದರೂ ಇದು ಬೀಳ್ತು, ಸೊ ಇದೆಲ್ಲ ಯಾವ ಥರ ಗೊತ್ತಾಗುತ್ತೆ ಮತ್ತು ಯಾವ ಥರ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀರಾ ಸರ್ ಅದು?
ಹಾಂ ಸರ್, ಹಾಂ ಸರ್. ಸರ್ ಸರ್ ಹುಷಾರು ಹೆಂಗೆ ತಪ್ಪುತ್ತೆ ಅನ್ನೋದು ಗೊತ್ತಾಗುತ್ತೆ ಅಂತಂದರೆ, ಈಗ ಇಲ್ಲಿ ಮೇಯ್ತಾ ಇದೆ ನೋಡಿ, ಮಲ್ಕಾಕೊಂಡು ಚೆನ್ನಾಗಿ ಮೇಯ್ತಾ ಇದೆ. ಇದು ಏನು ಮಾಡುತ್ತೆ, ಹುಷಾರಿಲ್ಲದೆ ಹೋದರೆ ಸೈಡ್ಗೆ ಹೋಗಿ ನೋಡಿ ಆ ಥರ ಓಡಾಡುತ್ತೆ, ಸಪ್ಪೆಯಾಗಿ ಇರುತ್ತೆ. ಅವಾಗ ನಮಗೆ ಗೊತ್ತಾಗೋಗುತ್ತೆ. ಅವಾಗ ಮೆಡಿಕಲ್ಗೆ ಹೋಗಿ ಈ ಥರ ಆಗಿದೆ ಅಂತಂದರೆ ಮೆಡಿಸಿನ್ ಕೊಡ್ತಾರೆ. ನಾವೇ ಒಂದು ಆರು ತಿಂಗಳಾಗೋದ್ರಿಂದ ಆರು ತಿಂಗಳಾಗಿದೆ, ಇದುವರೆಗೂ ಏನು ನಮಗೆ ರೋಗ ಇದ್ರಲ್ಲಿ ಕಂಡಿಲ್ಲ ಸರ್. ಅದಕ್ಕೋಸ್ಕರ ನಾವು ನಾಟಿ ಕುರಿನೇ ಫಸ್ಟು ಸಾಕೋಣ ಅಂತ ಅಂದ್ಬಿಟ್ಟು ತಗೊಂಬಂದಿದ್ದು. ಇದು ಮಟನು ಮೀಟ್ ಪರ್ಪಸ್ಗೆ ನಾವು ಸಾಕಿರೋದು. ಮಟನು ಟೇಸ್ಟ್ ಆಗಿರುತ್ತೆ ಇದು. ಫಾರಂ ಕುರಿ ಥರ ಈ ಎಲ್ಲ ಇದು ಬರಲ್ಲ, ಫ್ಯಾಟ್ ಬರಲ್ಲ, ಎಲ್ಲ ಕರೆಕ್ಟಾಗಿರುತ್ತೆ. ಮತ್ತು ಇಲ್ಲಿ ಲೋಕಲಲ್ಲಿ ಚೆನ್ನಾಗಿ ಸೇಲ್ ಆಗುತ್ತೆ ಸರ್ ಇದು. ಬಕ್ರೀದ್ಗೂ ಮಾರ್ತೀವಿ ನಾವು, ಮತ್ತು ಇಲ್ಲಿ ಲೋಕಲಲ್ಲಿ ಹಬ್ಬಗಳೆಲ್ಲ ಮಾಡ್ತಾ ಇರ್ತಾರೆ, ಅವಾಗ ಮಾರ್ತೀವಿ. ಈಗ ಮೂರು ತಿಂಗಳು ಮರಿ ತೊಗೊಂಬರೋದು, ನಾಲ್ಕು ಸಾವಿರ ಐದು ಸಾವಿರ ಕೊಟ್ಟು ತೊಗೊಂಬರ್ತೀವಿ. ಆರು ತಿಂಗಳು ಒಳಗಡೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ವೆಯ್ಟ್ ಬರುತ್ತೆ ಇದು. ನಾವು ಸಂತೆಯಲ್ಲಿ ತೊಗೊಂಬರಲ್ಲ, ಹಳ್ಳಿ ರೈತರ ಹತ್ರನೇ ತೊಗೊಂಡ್ಬರ್ತೀವಿ. ಸಂತೆಯಲ್ಲಿ ಏನಂತ ಅಂತಂದರೆ ಈಗ ದಳ್ಳಾಳಿಗಳು ಇರ್ತಾರೆ, ಅವ್ರು ಒಂದು ಸಾವಿರ ಎರಡು ಸಾವಿರ ಮಡಿಕೊಂಡಿರ್ತಾರೆ. ಆಮೇಲೆ ಈ ಮರಿಗಳಿಗೆ ಏನು ಮಾಡ್ತಾರೆ ಅಂದರೆ ನೀರು ಕುಡಿಸ್ಬಿಡ್ತಾರೆ, ಜೋಳ ತಿನ್ನಿಸ್ಬಿಟ್ಟು ನೀರು ಕುಡಿಸ್ಬಿಡ್ತಾರೆ. ಅವು ಹೊಟ್ಟೆ ಉಬ್ಬಿರ್ತದೆ, ನಾವು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ ರೈಟ್ ಕೊಟ್ಬಿಟ್ಟು ಬಂದ್ಬಿಡ್ತೀವಿ. ಅಲ್ಲಿ ಇಲ್ಲಿಗೆ ಬಂದಾದ್ಮೇಲೆ ಏನಾಗುತ್ತೆ ಅಂತಂದರೆ ಹೊಟ್ಟೆ ಊದ್ಕೊಂಡು ಬಾಯಲ್ಲಿ ಜೊಲ್ ಬರೋದು, ಮತ್ತು ನೆಗಡಿ ಥರ ಆಗೋದು, ಇದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾವು ಹಳ್ಳಿ ರೈತರ ಹತ್ರ ಐನೂರು ರೂಪಾಯಿ ಜಾಸ್ತಿ ಆಗಲಿ ಒಂದು ಸಾವಿರ ಜಾಸ್ತಿ ಆಗಲಿ ಹಳ್ಳಿ ರೈತರ ಹತ್ರ ತೊಗೊಂಬರ್ತೀವಿ. ನಾವು ಮರಿ ಸೆಲೆಕ್ಟ್ ಮಾಡಬೇಕಾದ್ರೆ ಏನು ನೋಡ್ತೀವಿ ಅಂತಂದರೆ ನೋಡಿ, ಇಲ್ಲಿ ಈ ಕಾಲ ಹತ್ರ ನೋಡಿ, ಇಲ್ಲಿ ಫುಲ್ಲು ಮೆತವಾಗಿರುತ್ತೆ
ಹ್ಞೂ ಹ್ಞೂ
ನೋಡಿ, ಇಲ್ಲಿ ಇಷ್ಟು ಸ್ವಲ್ಪ ಗಟ್ಟಿ ಬರಬೇಕಿದು. ಇಲ್ಲಿ ಇಲ್ಲಿ ಮತ್ತು ಈ ಭಾಗದಲ್ಲಿ ಗುಳ್ಳೆಗಳು ಇರ್ತವೆ, ಕಿವಿಲಿ ಲೋಳೆ ಸುರಿತದೆ, ಅವೆಲ್ಲ ನೋಡಿಕೊಂಡು ತೊಗೊಂಬರ್ಬೇಕು ಸರ್ ನಾವು.
ಹ್ಞೂ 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 ಹ್ಞೂ
ಟಗರು ಮರಿಗಳು ಇವೆಲ್ಲ ಆರು ತಿಂಗಳು ಟಗರು ಮರಿಗಳು ಸರ್. ನಾವು ತಂದಾಗ ಮೂರು ತಿಂಗಳು ಟಗರು ಮ ಟಗರು ಹಾಲು ಬಿಟ್ಟಿದ್ದು ಅವಾಗ. ನಾವು ಏನು ನೋಡಿ ಸೆಲೆಕ್ಟ್ ಮಾಡ್ತೀವಿ ಅಂತಂದರೆ ನೋಡಿ, ಇಲ್ಲಿ ಕಿವಿ ಹತ್ರ ಇಲ್ಲಿ ಗುಳ್ಳೆಗಳಾಗಿರ್ತವೆ, ಲೋಳೆ ಲೋಳೆ ಥರ ಆಗಿರ್ತವೆ.
ಹ್ಞೂ ಹ್ಞೂ
ಅದೇನಾಗುತ್ತೆ ಅಂತಂದರೆ ನೀರು ನೀರು ಥರ ಹರಿಯುತ್ತೆ.
ಹ್ಞೂ ಹ್ಞೂ
ಅದೇನಂತಂದರೆ ರೋಗ ಇರುತ್ತೆ ಅದು, ಅದಕ್ಕೋಸ್ಕರ ತಗೊಂಬರಲ್ಲ.
ಹ್ಞೂ
ಮತ್ತು ಅಲ್ಲಿ ನೋಡ್ತೀವಿ, ಆಮೇಲೆ ಮೂಗಲ್ಲಿ ಲೋಳೆ ನೀರು ಥರ ಸುರಿಯುತ್ತೆ, ಅದನ್ನು ತಗೊಂಬರಲ್ಲ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಗಟ್ಟಿ ಇರಬೇಕು, ಇಲ್ಲಿ ಸ್ಮೂತ್ ಇದ್ರೆ ಮರಿಗಳು ಬೆಳವಣಿಗೆ ಕಡಿಮೆ.
ಸೊ ನೀವು ಹೇಳ್ತಾ ಇರೋದು ಗಿಣ್ಣು ಗಿಣ್ಣು ಗಟ್ಟಿ ಇರಬೇಕು ಅಂತ ಹೇಳಿ.
ಮತ್ತೆ ಚ ಹೌದು ಸರ್, ಇಲ್ಲಿ ಗಿಣ್ಣಿ ಇದೆಯಲ್ಲ, ಇದು ಗಟ್ಟಿ ಇರಬೇಕು ಈ ಭಾಗ ಈ ಭಾಗ.
ಹ್ಞೂ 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 ಹ್ಞೂ
ಆಮೇಲೆ ಬೀಜಗಳು ಎರಡು ಬೀಜ ಇದೆಯಾ ನೋಡಿ ತಗೊಂಡ್ಬರ್ತೀವಿ.
ಹ್ಞೂ ಹ್ಞೂ
ಊಪ ಇರ್ತವೆ, ಅದರಲ್ಲೂ ಮೋಸ ಮಾಡ್ತಾರೆ ದಳ್ಳಾಳಿಗಳು. ಅದಕ್ಕೋಸ್ಕರ ನೋಡಿ ಹಂಗೂ ಒಂದು ಊಪನೇ ಆಗ್ಬಿಟ್ಟಿದೆ ಇದು.
ಹ್ಞೂ ಹ್ಞೂ ಹ್ಞೂ
ಆಗಬೇಕು ಅಂತಂದ್ರೆ ಇನ್ನೂ ಒಂದು ನಾಲ್ಕು ತಿಂಗಳು ಐದು ತಿಂಗಳು ಬೇಕು. ಇನ್ನೂ ಈ ಬ್ರೀಡಿಂಗ್ಗೆ ಬಂದಿಲ್ಲ, ಅದಕ್ಕೋಸ್ಕರ ಇವು ಸಪ್ರೇಟ್ ಬಿಡ್ಕೊಂಡು. ಇದು ಟೋಟಲ್ಲು ಈ ಪಿಲ್ಲರ್ ಬಂದು ಹದಿನೈದು ಅಡಿ ಇದೆ.
ಇಲ್ಲಿಂದ ಸರ್ ಈ ಎಂಟಡಿಯಿಂದ ಮೇಲೆ ಕುರಿ ನಾವು ಕೂಡಿರೋದು ಏಳು ಅಡಿ ಇದೆ ಮೇಲೆ. ನಾವು ಏಂತಕ್ಕೆ ಇಲ್ಲಿ ಎಂಟಡಿ ಇಕ್ಕಿದೀವಿ ಅಂತಂದರೆ ಹಸುಗಳು ಕಟ್ಕೋಬೋದು, ಕೋಳಿಗಳು ಸಾಕೋಬೋದು, ಪ್ರತಿ ಒಂದು ಏನು ಬೇಕಾದರೂ ಮಾಡ್ಕೋಬೋದು. ಈಗ ಮಿಷಿನ್ ಮಡಗಿದ್ದೀವಿ ನೋಡಿ, ಇಲ್ಲಿ ಮೇವುಗಳೆಲ್ಲ ಮಡಿಕೊಂಡಿದ್ದೀವಿ, ಯೂಸ್ ಆಗುತ್ತೆ. ಒಬ್ಬರೊಬ್ಬರು ಮೂರು ಅಡಿ ಮಡಗ್ಬಿಡ್ತಾರೆ ಸರ್, ಅದು ಪ್ರಾಬ್ಲಮ್ ಆಗುತ್ತೆ, ಕಸ ಎತ್ತಕ್ಕೆ ಬಗ್ಗಿ ಎತ್ತಬೇಕು, ಲೇಟ್ ಆಗುತ್ತೆ. ಇದು ಹಾಕೋದ್ರಿಂದ ಸ್ವಲ್ಪ ಯೂಸ್ ಆಗುತ್ತೆ. ಕೋಳಿಗಳು ಗೊಬ್ಬರ ಈಗ ಇಲ್ಲಿ ಬಿದ್ದಿದೆ ನೋಡಿ ಗೊಬ್ಬರ, ಇದನ್ನ ಎತ್ತಬೇಕು ಅಂತಂದ್ರು ಈಗ ಮೂರ್ನಾಲ್ಕು ಜನ ಆಳುಗಳು ಬೇಕಾ, ಲೇಬರ್ಗಳು ಬೇಕಾಗ್ತಾರೆ. ಇದು ಹೈಟ್ ಮಾಡೋದ್ರಿಂದ ಏನಂದ್ರೆ ಟ್ಯಾಕ್ಟ್ರಿ ಸೀದಾ ಒಳಗಡೆ ಬರುತ್ತೆ, ಇಬ್ಬರಿದ್ರೆ ಒಬ್ರು ತುಂಬೋದು ಒಬ್ರು ಎಸೆದಾಗುತ್ತೆ. ಅದರಿಂದ ಲೇಬರ್ ಚಾರ್ಜ್ ಉಳಿಯುತ್ತೆ, ಸೇವ್ ಆಗುತ್ತೆ ಸರ್. ಈ ಮ್ಯಾಟ್ ಬಂದ್ಬಿಟ್ಟು ಬೆಂಗಳೂರಿಂದ ತಗೊಂಡ್ ಬಂದಿದ್ದು ನಾವು. ಕ್ವಾಲಿಟಿ ಚೆನ್ನಾಗಿದೆ ಸರ್. ಒಂದು ಮೂರ್ ನಾಲ್ಕು ಜನಕ್ಕೆ ಬಂದು ನೋಡ್ಕೊಂಡೋದ್ರು, ಮೂರ್ ನಾಲ್ಕು ಜನ ಬಂದು ನೋಡ್ಕೊಂಡೋದ್ರು ರೈತರುಗಳು. ನಮಗೂ ಬೇಕು ಮ್ಯಾಟ್ಗಳು ಚೆನ್ನಾಗಿದಾವೆ ಅಂತ ಹೇಳಿದ್ರು. ಒಂದು ಮೂರ್ ನಾಲ್ಕು ಜನಕ್ಕೆ ಕೊಡಿಸಿದ್ವಿ. ಬೇರೆ ಕಡೆ ಏನಂತಂದ್ರೆ ಕ್ವಾಲಿಟಿ ಚೆನ್ನಾಗಿರಲ್ಲ, ಕಡಿಮೆ ಕೊಡ್ತಾರೆ, ಕ್ವಾಲಿಟಿ ಚೆನ್ನಾಗಿರಲ್ಲ. ಈಗ ತಮಿಳ್ನಾಡು ಕಡೆ ಅಲ್ಲೆಲ್ಲ ತಗೊಂಬಂದೆ, ಸ್ವಲ್ಪ ಕಡಿಮೆ ರೇಟೆ ತಗೊಂಡ್ ಬಂದೆ ಹಾಕ್ತೆ, ಅದು ಈ ಲಾಕ್ಗಳಿದೆಯಾ, ಈ ಲಾಕ್ ಕಟ್ಟಾಗ್ಬಿಡುತ್ತೆ. ಈ ಲಾಕ್ ಇವರು ವ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ತಗೊಂಡ್ ಬಂದೆ. ಇನ್ನೂರ ಇಪ್ಪತ್ತು ಮ್ಯಾಟ್ಗಳು ತಗೊಂಬಂದು, ಗ್ರೀನ್ ಮ್ಯಾಟು ನಾವು ಯಾವ ಕಲರ್ ಬೇಕು ಆ ಕಲರ್ ಮ್ಯಾಟ್ಗಳನ್ನ ತರಿಸ್ಕೊಡ್ತಲ್ಲ, ಇವು ಕಟ್ಟಾಗ್ಬಿಡುತ್ತೆ ಬೇರೆ ಕಡೆ ತಗೊಂಡ್ಬಂದ್ರೆ. ನೋಡಿ ನಾವು ತಗೊಂಡ್ ಬಂದು ಆಲೆ ಆರು ತಿಂಗಳು ಏಳು ತಿಂಗಳಾಗಿದೆ ನೋಡಿ, ಎಷ್ಟು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ನೋಡಿ ಸರ್. ಟೋಟಲ್ ಬಂದು ನಮ್ಮದು ಒಂದು ಎಕರೆ ಜಮೀನಿದೆ, ಅದು ಎರಡು ಕುಂಟೆ ಜಮೀನು ಬಂದು ನಾವು ಕುರಿ ಮತ್ತೆ ಮೇಕೆ ಸಾಕಾಣಿಕೆ ಮಾಡೋಕ್ಕೆ ಯೂಸ್ ಮಾಡ್ಕೊಂಡಿದ್ದೀವಿ. ಮಿಕ್ಕಿದ್ರಲ್ಲಿ ನಮ್ಮದು ಅಡಿಕೆ ಮರಗಳಿದ್ದಾವೆ. ಕುರಿ ಸಾಕೋದ್ರಿಂದ ಇನ್ನೊಂದು ಅನುಕೂಲ ಏನಂತಂದ್ರೆ ಗೊಬ್ಬರ. ಗೊಬ್ಬರ ಸರ್, ಫಸ್ಟು ನಾವು ಗೊಬ್ಬರ ಎಲ್ಲ ಕೊಂಡ್ಕೊಳ್ತಿದ್ದೋ, ಕೊಂಡ್ಕೊಳಕ್ಕಾಗಲ್ಲ ಸರ್, ದುಡ್ಡು ಕೊಟ್ಟು ಸಿಕ್ಕಾಪಟ್ಟೆ ರೇಟು. ಆಮೇಲೆ ರಾಸಾಯನಿಕ ಗೊಬ್ಬರ ನಾವು ಯೂಸ್ ಮಾಡ್ತಿರ್ಲಿಲ್ಲ. ಈ ಗೊಬ್ಬರದಿಂದ ಆಲೆ ಆರು ತಿಂಗಳಿಗೆ ನಾಲ್ಕು ಟ್ಯಾಕ್ಟ್ರಿ ಗೊಬ್ಬರ ಆಗಿದೆ ಸರ್. ನೋಡಿ ಅಡಿಕೆ ಮರಗಳಿಗೆಲ್ಲ ಯಾವ ಥರ ಇದೆ, ರಾಸಾಯನಿಕ ಗೊಬ್ಬರ ಯೂಸ್ ಮಾಡಲ್ಲ. ಮತ್ತು ಡ್ರಿಪ್ಪು ಕೂಡ ಮಾಡಿದ್ದೀವಿ. ನಾವೇ ನಮ್ಮದೇ ಇರೋದ್ರಿಂದ ಎಷ್ಟು ಬೇಕಾದ್ರೂ ಹಾಕೋಬೋದು ಸರ್. ನೋಡಿ ಮರಗಳು ಫಸ್ಟು ಕೆಂಚಗಾಗ್ಬಿಟ್ಟಿದ್ದವು ಗೊಬ್ಬರ ಇಲ್ದಲೆ, ಇವಾಗ ಚೆನ್ನಾಗಿದೆ ಸರ್ ಮರಗಳು. ನೋಡಿ ಎಷ್ಟು ಆರೋಗ್ಯವಾಗಿದೆ. ಈ ಗೊಬ್ಬರನೇ ಯೂಸ್ ಮಾಡೋದು ಸರ್. ನಾವು ತೆಂಗಿನ ಸೊಸಿ ಒಟ್ಲು ಹಾಕೋದು ಯಾವ ಥರ ಅಂತಂದರೆ, ಮರಗಳು ಯಾವ್ಯಾವೋ ತಗೊಂಬಂದು ಕಾಯಿಗಳನ್ನ ಹಾಕೋದಿಲ್ಲ ಸರ್. ನಮ್ಮವೇ ಇದ್ದಾವೆ ನಲವತ್ತರಿಂದ ಐವತ್ತು ವರ್ಷದ ಮರ. ಈಗ ನಲವತ್ತರಿಂದ ಚಿಕ್ಕ ಕಡಿಮೆನೂ ವರ್ಷದವು ತಗೊಳ್ಳಲ್ಲ, ಮತ್ತು ಐವತ್ತರಿಂದ ಮೇಲ್ಗಡೆ ಆಗಿರೋನು ತಗೊಳ್ಳಲ್ಲ. ಮಧ್ಯಮದಲ್ಲಿರೋ ಐವತ್ತು ವರ್ಷದವು ನಾವು ಕಾಯಿಗಳನ್ನ ತಗೊಂಡು ಕಿತ್ಕೊಂಡು ನಾವೇ ಹಾಕ್ತೀವಿ ನೋಡಿ ಸರ್. ಇದು ಜ ಇದು ಡಿಸ್ಟೆನ್ಸ್ ಬಂದು ಒಂದರಿಂದ ಒಂದಕ್ಕೆ ಒಂದೂವರೆ ಅಡಿ ಇದೆ ಹಿಂಗೆ ಉದ್ದ, ಅಗಲ ಬಂದು ಎರಡೂವರೆ ಅಡಿ ಇದೆ ಸರ್. ನೋಡಿ ಮಿನಿಮಮ್ ಮೊಳಕೆ ಬರೋದಕ್ಕೆ ಮೂರು ತಿಂಗಳು ಬೇಕು ಸರ್. ಸರ್ ಇದು ಕಾಯಿ ಬಂದ್ಬಿಟ್ಟು ತಿಪ್ಟೂರ್ದು, ಇದು ತಿಪ್ಟೂರ್ ಬ್ರೀಡು. ಇದು ಕಾಯಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಇವಾಗ ಹಾಕಿದ್ದೀವಿ ಸರ್, ಎರಡು ತಿಂಗಳಾಗಿದೆ. ಇನ್ನು ನೋಡಿ ಒಂದೊಂದು ಎರಡು ಎರಡೂವರೆ ತಿಂಗಳು ಮೂರು ತಿಂಗಳಾಗಿದೆ ನೋಡಿ. ಇಲ್ಲಿ ಮೊಳಕೆ ಹೊಡೆದಿದ್ದಾವೆ ನೋಡಿ ಸರ್, ಇದು ಮೊಳಕೆ ಆಗಿದೆ. ಇದು ಬಂದ್ಬಿಟ್ಟು ಒಂದು ವರ್ಷದ್ದು ಸರ್ ಮರ. ಸ್ವಲ್ಪ ಸೇಲ್ ಮಾಡಿದ್ದೀವಿ, ಹೇಳಿದ್ದಾರೆ ಕಿತ್ಕೊಂಡು ಹೋಗ್ತಾರೆ. ನಾವು ನೂರು, ನೂರಿಪ್ಪತ್ತು, ನೂರೈವತ್ತಕ್ಕೆ ಒಂದು ಸಸಿ ಕೊಡ್ತೀವಿ ಸರ್.
ಸರ್, ಅದು ನಿಮ್ಮ ಹತ್ರನೇ ತೆಂಗಿನ ಸಸಿನೂ ಸಿಗುತ್ತೆ, ಸೊ ಅಡಿಕೆನೂ ಸಸಿನೂ ಸಿಗುತ್ತೆ, ಎರಡು ಸಿಗುತ್ತೆ.
ಹೌದು ಸರ್, ಎರಡು ಸಿಗುತ್ತವೆ
ಸೊ ಎಷ್ಟು ಕೊಡ್ತೀರಾ ಸರ್ ತೆಂಗಿನ ಸಸಿ ಆಗಿರ್ಬೋದು ಅಡಿಕೆ?
ಸರ್. ತೆಂಗಿನ ಸಸಿ ನೂರು, ಈಗ ಆರು ಆರರಿಂದ ಏಳು ತಿಂಗಳವು ನೂರು ರೂಪಾಯಿಗೆ ಸೇಲ್ ಮಾಡ್ತೀವಿ.
ಹ್ಞೂ
ಇನ್ನು ಒಂದು ವರ್ಷ ಒಳಗಡೆ ಮೇಲ್ಪಟ್ಟವನ್ನ ಸರ್ ನೂರು, ನೂರೈವತ್ತು ರೂಪಾಯಿಗೆ ಒಂದೊಂದನ್ನ ಸೇಲ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಅಡಿಕೆ ಸಸಿ ಬಂದ್ಬಿಟ್ಟು ಅವನು ಅಷ್ಟೇ ಸರ್, ಅದೇ ಥರ ಜೊತೆ ಎಂಬತ್ತು, ನೂರು ಈ ರೀತಿ ಸೇಲ್ ಮಾಡ್ತೀವಿ.
ನೀವು ಸುಮಾರು ನಲ್ವತ್ತು ವರ್ಷದ ಮರಗಳ ಮಧ್ಯೆ ಒಂದು ಚಿಕ್ಕ ಚಿಕ್ಕ ಸಸಿ ನಡ್ಕೊಂಡು ಹೋಗಿದ್ದೀರಾ.
ಹಾಂ ಸರ್.
ಸೊ ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್. ಇದು
ಸರ್ ಈಗ ನಲವತ್ತು ವರ್ಷದ ಮರ ಅಂತಂದರೆ ಈಗ ಗಾಳಿ ಬಡ್ತಕ್ಕೆ ಏನಾಗ್ತವೆ, ಮುರಿದೋಗ್ತವೆ. ಅದಕ್ಕೋಸ್ಕರ ಇವು ಹೋದ್ಮೇಲೆ ಖಾಲಿ ಜಾಗ ಉಳ್ಕೊಳ್ಳುತ್ತೆ ಸರ್. ಅದಕ್ಕೋಸ್ಕರ ಇವಾಗಲೇ ಹಾಕೊಂಡಿದ್ದೀವಿ ಸರ್. ಇವು ಮುರಿದೋಗೋಷ್ಟರಲ್ಲಿ ಇವು ಫಲಕ್ಕೆ ಬರ್ತವೆ. ಅದಕ್ಕೋಸ್ಕರ ಜಾಗ ಯಾಕೆ ವೇಸ್ಟ್ ಮಾಡೋದು, ಬುಡ ನೀರೇ ಬಿಡ್ತೀವಿ, ಮತ್ತು ಹಾಕೋ ಗೊಬ್ಬರನೇ ಹಾಕ್ತೀವಿ. ಅದರಿಂದ ಈಗಲೇ ಸಸಿಗಳನ್ನ ಹಾಕಿದ್ದೀವಿ ಸರ್.
ನೀವು ಯಾವುದೇ ಉಳುಮೆ ಮಾಡಿಸಿಲ್ಲ ಇಲ್ಲಿ.
ಹೌದು ಸರ್.
ಸೊ ನೀವೆಲ್ಲ
ಬ್ರಷ್ ಕಟ್ರು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಈ ಮಲ್ಚಿಂಗ್ ಆಗುತ್ತೆ. ಈ ಹುಲ್ಲು ಏನಾಗುತ್ತೆ ಅಂತಂದರೆ ರೋಡ್ ರೋಡದೆ ಘಟನೆ ಆಗುತ್ತೆ ನೆಲ ಎಲ್ಲ. ನಾವು ಎಲ್ಲ ಆಲೆ ಎರಡು ವರ್ಷದಿಂದ ಮೂರು ವರ್ಷದಿಂದ ಉಳಿಸ್ತಾ ಇಲ್ಲ ಸರ್, ಉಳುಮೆ ಮಾಡಿಸ್ತಾ ಇಲ್ಲ.
ಹ್ಞೂ ಹ್ಞೂ
ಬ್ರಷ್ ಕಟ್ರೆ ಹೊಡೆದೇ ಎಲ್ಲ ಕ್ಲೀನ್ ಮಾಡೋದು ಸರ್.
ನೀವು ಜೀವಾಮೃತ ಮಾಡ್ಕೊಂಡಿದ್ದೀರಾ.
ಹೌದು ಸರ್.
ಸೊ ಇದು ಯಾವ ಥರ ಉಪಯೋಗ ಆಗುತ್ತೆ ನಿಮ್ಮ ತೋಟಕ್ಕೆ? ಸೊ ಯಾವ ಥರ ತಯಾರಿಸ್ತೀರಾ ಸರ್ ಇದು?
ಸರ್ ಇದು ಇನ್ನೂರು ಲೀಟ್ರ್ ಡ್ರಮ್ಮು ಸರ್.
ಹ್ಞೂ
ನಾವು ನೂರ ಎಂಬತ್ತು ಲೀಟ್ರ್ ನೀರು ತುಂಬ್ಕೊಳ್ತೀವಿ. ಈ ಭಾಗ ಈ ಲೆವೆಲ್ಗೆ ನೀರು ತುಂಬ್ಕೊಳ್ತೀವಿ. ಮತ್ತು ಎಂಟರಿಂದ ಹತ್ತು ಲೀಟ್ರ್ ಗಂಜಲ, ನಾಟಿ ಗಂಜಲ, ಮತ್ತು ಒಂದು ಬೋಸಿಯಷ್ಟು ಒಂದು ಎಂಟರಿಂದ ಹತ್ತು ಕೆ ಜಿ ಬೋಸಿಯಷ್ಟು ಸಗಣಿ ತಗೋತೀವಿ ಸರ್, ನಾಟಿ ದನಿದು. ಮತ್ತು ದ್ವಿದಳ ಧಾನ್ಯ ಒಂದು ಎರಡರಿಂದ ಮೂರು ಕೆ ಜಿ ತೊಗೊಂಡು ಅದನ್ನು ಗ್ರೈಂಡ್ ಮಾಡಿ ಮಾಡಿರೋದನ್ನ ಹಾಕ್ತೀವಿ. ಮತ್ತು ಬೆಲ್ಲ ಬಂದು ನಾ ಆರ್ಗಾನಿಕ್ ಬೆಲ್ಲ ಒಂದು ಎರಡರಿಂದ ಹತ್ತು ಕೆ ಜಿ ಬೆಲ್ಲ ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ತೀವಿ ಸರ್. ಒಂದು ಕ್ಲಾಕ್ ವೈಸಲ್ಲಿ ಮಿಕ್ಸ್ ಮಾಡಬೇಕು, ಬೆಳಗ್ಗೆ ಮತ್ತು ಸಂಜೆ ದಿನಕ್ಕೆ ಎರಡು ಟೈಮ್ ಮಿಕ್ಸ್ ಮಾಡಬೇಕು. ಒಂದು ಆರರಿಂದ ಏಳು ದಿನ ಅಟ್ ಎ ಟೈಮ್ ಈ ಥರ ಮಾಡ್ತಾಯಿದ್ರೆ ಇದು ಜೀವಾಮೃತ ಆಗುತ್ತೆ. ಇದರಿಂದ ಉಪಯೋಗ ಏನಂತಂದರೆ ಎರೆಹುಳುಗಳು ಗ್ರೋತ್ ಆಗುತ್ತೆ, ಚೆನ್ನಾಗಿ ಅನುಕೂಲ ಆಗುತ್ತೆ, ಮತ್ತು ಗ್ರೀನ್ ಆಗಿರುತ್ತೆ ನೋಡಿ ಸರ್. ಅಡಿಕೆ ಮರ ಆರೋಗ್ಯವಾಗಿರುತ್ತೆ. ಫರ್ಟಿಲೈಸರ್ ನಾವು ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ಜೀವಾಮೃತ ಮಾಡ್ತಾ ಇರ್ತೀವಿ ಸರ್.
ಸರ್, ಇವಾಗ ಒಂದು ಡ್ರಮ್ಮಲ್ಲಿ ಸೊ ಎಷ್ಟು ಎಕರೆಗೆ ಹಾಕ್ಬೋದು ಸರ್ ಇದು?
ಹಾಂ ಸರ್. ಸರ್ ಈಗ ನೀವು ನಿಮ್ಮ ಮೇಲೆ ಡಿಪೆಂಡ್ ಸರ್. ನಾವು ಈಗ ವೆಂಚೂರಿ ಇದೆ, ವೆಂಚೂರಿಲಿ ಈ ಫುಲ್ ಈ ಪೋರ್ಷನ್ಗೆ ಇನ್ನೂರು ಮರಗಳಿಗೆ ವೆಂಚೂರಿಲಿ ಬಿಟ್ಬಿಡ್ತೀವಿ ಸರ್.
ಸೊ ನೀವು ಹೇಳ್ತಾ ಇರೋದು ಒಂದು ಡ್ರಮ್ಮು ಇನ್ನೂರು ಮರಕ್ಕೆ ಎಷ್ಟು ಮರಕ್ಕಾಗುತ್ತೆ ಅಂತ?
ಹೌದು ಸರ್. ಫಿಲ್ಟ್ರಲ್ಲಿ ವೆಂಚೂರಿಲಿ ಬಿಟ್ಬಿಡ್ತೀವಿ ಸರ್ ನಾವೆಲ್ಲ. ಇನ್ನೂರು ಮರಕ್ಕೂ ಹೋಗುತ್ತೆ, ಡ್ರಿಪ್ಪಲ್ಲಿ ಹೋಗುತ್ತೆ.
ಹ್ಞೂ ಹ್ಞೂ.
ಆ ಕೈಲಿ ನೀವು ಉಯ್ತೀವಿ ಅಂತಂದರೆ ಒಂದು ಮರಕ್ಕೆ ಒಂದು ಬಿನ್ಗೆ ಅಷ್ಟು ದೊಡ್ಡ ಮರಗಳಿಗೆ ಒಂದು ಎಂಟು ಲೀಟ್ರು ಉಯ್ಲೇಬೇಕು ಸರ್. ಇನ್ನೂರು ಲೀಟ್ರು ಡ್ರಮ್ದು ನಮಗೆ ಡ್ರಿಪ್ಪಲ್ಲಿ ಬಿಟ್ಟರೆ ಇನ್ನೂರು ಮರಗಳಿಗಾಗುತ್ತೆ. ಇಲ್ಲ ಕೈಲೇ ಉಯ್ತೀವಿ ಅಂತಂದರೆ ಒಂದು ಐವತ್ತರಿಂದ ನೂರು ನೂರು ಮರಗಳಿಗೆ ಆಗುತ್ತೆ. ನಾವು ಏನು ಮಾಡ್ತೀವಿ, ಖಾಲಿ ಆದಮೇಲೆ ಇನ್ನೊಂದು ಟ್ರಿಪ್ ಮಾಡ್ತೀವಿ ಸರ್. ಇದನ್ನು ಹದಿನೈದು ದಿನ ಮಡಿಕೋಬೋದು, ಹದಿನೈದು ದಿನ ಇಪ್ಪತ್ತು ದಿನ ಮಡಿಕೋಬೋದು. ಖಾಲಿ ಮಾಡಿಬಿಟ್ಟು ತಿರ್ಗಾ ನೆಕ್ಸ್ಟು ಕೆಳಗಡೆ ಗದ್ದೆಗೆ ತೊಗೊಂಡೋಗಿ ಅಲ್ಲಿ ಮಾಡಿಕೊಂಡು ಅಲ್ಲಿ ಉಯ್ಕೊಂಡು ಉಯ್ಕೊಂಡು ಯೂಸ್ ಮಾಡಿಕೊಂಡು.